ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಅರ್ಜುನ್ ಇಬ್ಬರು ಕೂಡ ಸೇರಿಕೊಂಡು ಜೆಪಿಗೆ ಖಡಕ್ ಪಾಠನೇ ಕಲಿಸ್ತಿದ್ದಾರೆ. ಆತ ಕಡೆ ಶಕ್ತಿ ಪ್ರಸಾದ್ಗೆ ಜೊಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾಳೆ ಬೃಂದ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ.ಪಿ ಪಾಟೀಲ್ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ನಡುವೆ ತಂದಿಟ್ಟು ತಮಾಷೆ ನೋಡಿ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ್ ಒಬ್ಬ ಮೋಸ್ಕರ ಅಂತ ಹೇಳಿ ಬಿಂಬಿಸಿ ಅಲ್ಲಿ ಭಾರ್ಗವಿ ತನ್ನ ಸಂಸಾರದ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಯಾವುದೇ ಕಾರಣಕ್ಕೂ ಕೇಸ್ ವಿಷಯದ ಬಗ್ಗೆ ಯೋಚನೆನೇ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಆಕೆಯನ್ನು ಬ್ಲಾಕ್ ಮಾಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ವಂದನಾನ ಬೈದು ಮನೆಯಿಂದ ಕಳಿಸಿ ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಇಲ್ಲದಿರ್ತಕ್ಕಂಥ ಭಾವನೆನ ಸೃಷ್ಟಿ ಮಾಡಿ ಅವರ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಮಾಡೋಕೆ ಮುಂದಾಗಿದ್ದು ಜೆ.ಪಿ ಪಾಟೀಲ್. ಬಟ್ ಈ ಒಂದು ವಿಷಯ ಶಕುಂತಲಾ ಅವ್ರಿಗೆ ಜಯಂತ್ ಮುಖಾಂತರ ಗೊತ್ತಾಗುತ್ತೆ. ಏನಿದು ಇಂಥ ಕೆಲಸ ಮಾಡ್ತಿದ್ದಾನಲ್ಲ ಅವನು, ಇದೇ ರೀತಿ ಆದರೆ ಹೇಗೆ? ನಿಜವಾಗ್ಲೂ ಅರ್ಜುನ್ ಭಾರ್ಗವಿಯನ್ನು ಒಂದು ಮಾಡಬೇಕಾಗಿರೋದು, ಅಪ್ಪ ಅವ್ರ ಸಂಸಾರ ಚೆನ್ನಾಗಿರುವ ಹಾಗೆ ಮಾಡಬೇಕು ತಂದೆ, ಆದರೆ ಈ ರೀತಿ ಸಂಸಾರಕ್ಕೆ ಹುಳಿ ಹಿಂಡೋ ಕೆಲಸ ಯಾಕೆ ಜೆ.ಪಿ ಮಾಡ್ತಿದ್ದಾನೆ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಗೇ ಅಲ್ಲಿ ಜೆ.ಪಿ ಬರ್ತಾರೆ. ಜೆ.ಪಿ, ಏನು ಮಾಡ್ತಿದ್ಯಾ ನೀನು? ಮಗನ ಬದುಕಲ್ಲಿ ಹುಳಿ ಹಿಂಡೋ ಕೆಲಸ ಮಾಡ್ತಿದ್ಯಲ್ಲ, ನೀನು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತಿದ್ಯಾ? ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅರ್ಜುನ್ ಪ್ರೀತಿ ಮಾಡ್ತದ ಅಂತ, ಅದನ್ನು ಬಿಟ್ಟು ನೀನು ಯಾಕೆ ಇಲ್ಲದೆ ಇರ್ತಕ್ಕಂಥ ಭಾವನೆನ ಭಾರ್ಗವಿ ಮನಸ್ಸಲ್ಲಿ ಸೃಷ್ಟಿ ಮಾಡ್ತಿದ್ಯಾ ಅಂತ ಕೇಳಿದಾಗ ಏನು ಮಾತಾಡ್ತಿದ್ರ, ನಾನು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇದ್ದೀನಿ ಅಂತ ಜೆ.ಪಿ ಹೇಳ್ತಾರೆ. ನನ್ನ ಮಾತಿಗೆ ವಿರುದ್ಧವಾಗಿ ಇನ್ಯಾರನ್ನೋ ಮದುವೆ ಕರ್ಕೊಂಡು ಬಂದರೆ, ಅದು ನನ್ನ ಶತ್ರುನೇ ಕರ್ಕೊಂಡು ಬಂದರೆ ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರ್ತೀನಿ ಅಂತ ಹೇಗೆ ಅಂದ್ಕೊಂಡ್ರಿ ನೀವೆಲ್ಲ ಅಂತ ಜೆ.ಪಿ ಹೇಳಿದಾಗ, ಹೋ ನೀನು ಮಾತ್ರ ನಿಮ್ಮಮ್ಮನ ಮಾತು ಕೇಳೋದಿಲ್ಲ, ಬಟ್ ನಿಮ್ಮ ಮಗ ಮಾತ್ರ ನಿನ್ನ ಮಾತು ಕೇಳಬೇಕಾ? ನೋಡು, ನೀನು ಅಂದ್ಕೊಂಡಿದ್ಯಾ, ಬಟ್ ನೀನು ಅಂದ್ಕೊಂಡಾಗ ಏನೂ ಕೂಡ ಆಗೋದಿಲ್ಲ. ಭಾರ್ಗವಿ ಅರ್ಜುನನ್ನ ದೂರ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ನೀನು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಭಾರ್ಗವಿನೇ ನಿನಗೆ ಖಡಕ್ ಪಾಠ ಕಲಿಸೋದು. ಮೆರಿತಾ ಇದೆಯಾ ಅಲ್ವಾ ನನ್ನ ಮುಂದೆ ಯಾರೂ ಇಲ್ಲ ಅಂತ, ಆದರೆ ಸೊಸೆಯಾಗಿ ನಿನ್ನ ಮುಂದೆ ನಿಂತು ನಿನಗೆ ಸರಿಯಾಗಿ ಪಾಠ ಕಲಿಸಿ ಬೆಂಡೆತ್ತಿ ನಿನ್ನ ಸರಿಯಾದಕ್ಕೆ ತರ್ತಾಳೆ ನೋಡು ಅಂತ ಹೇಳಿ ಇಲ್ಲಿ ಭಾರ್ಗವಿ ಬಗ್ಗೆ ಹೆಮ್ಮೆಯಿಂದ ಶಕುಂತಲವರು ಮಾತನಾಡ್ತಿದ್ದಾರೆ. ನೀವೆಂತ ತಾಯಿ, ಸೊಸೆ ಪರ ಮಗನ ಪರ ನಿಲ್ಲೋದು ಬಿಟ್ಟು ಮಗನ ಹೆಂಡತಿ ಪರ ನಿಂತ್ಕೋತಿದ್ರಲ್ಲ, ಇದನ್ನು ತಾಯಿ ಅಂತ ಹೇಳೋದು ಅಂದಾಗ ನೀನು ಸರಿ ಇದ್ದಿದ್ರೆ ನಿನ್ನ ಪರ ನಿಲ್ತಿದ್ದ, ನಾನು ಯಾವತ್ತಿದ್ರೂ ಕೂಡ ಭಾರ್ಗವಿ ಪರನೇ. ಖಂಡಿತವಾಗ್ಲೂ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳ್ತಾರೆ. ಇಷ್ಟು ದಿನ ನಿನ್ನಾಟ ನಡೆದಿದ್ದಾಯ್ತು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನ್ನಾಟ ನಡೆಯೋದಿಲ್ಲ. ಇನ್ನೇನೇ ಇದ್ರೂ ಭಾರ್ಗವಿ ಆಟ ಶುರುವಾಗಿದೆ, ಇನ್ನೇನೇ ಇದ್ರೂ ಭಾರ್ಗವಿ ಜಮಾನ ಅಂತ ಹೇಳ್ತಿದ್ದಾರೆ. ಹೀಗೆ ಅಂದ್ಕೊಂಡು ಮೆರೀತಾರೆ. ಇನ್ನು ಸ್ವಲ್ಪ ದಿನ ಭಾರ್ಗವಿ ಅರ್ಜುನ್ ದೂರ ಆಗ್ತಾರೆ. ಭಾರ್ಗವಿನೇ ಅರ್ಜುನ ಬಿಟ್ಟು ಈ ಮನೆಯಿಂದ ಹೋಗ್ತಾ ಇರ್ತಾಳೆ, ವಂದನಾನೇ ಈ ಮನೆ ಸೊಸೆ ಆಗ್ತಾಳೆ. ನಾನು ಅನ್ಕೊಂಡಾಗೆ ಶಕ್ತಿಗೆ ಮಾತು ಕೊಟ್ಟಾಗೆ ವಂದನ ಜೊತೆ ಅರ್ಜುನ್ ಮದುವೆ ಮಾಡಿಸ್ತೀನಿ ಅಂತ ಜೆ.ಪಿ ಹೇಳ್ತಾರೆ. ನಿಜವಾಗ್ಲೂ ತದನಂತರ ಈ ಕಡೆ ಭಾರ್ಗವಿ ಮಲ್ಕೊಂಡಿರ್ಬೇಕಿದ್ರೆ ಇಲ್ಲಿ ಅರ್ಜುನ ಭಾರ್ಗವಿ ಕಾಲ್ ಕೆಳಗಡೆ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಭಾರ್ಗವಿ ಅವ್ರಿಗೆ ಇಷ್ಟು ಕಷ್ಟ ಕೊಡಬೇಕು ಅಂತ ನಾನು ಅಂದ್ಕೊಂಡು ಬರಲಿಲ್ಲ. ಭಾರ್ಗವಿ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಅಂದ್ಕೊಂಡೆ. ಆದರೆ ಭಾರ್ಗವಿ ಅವರು, ನನ್ಗೆ ಅರ್ಥ ಆಗುತ್ತೆ, ನೀವಿಲ್ಲಿ ತುಂಬಾ ನೋವು ಪಡ್ತಿದ್ರ, ಖಂಡಿತವಾಗ್ಲೂ ಇದು ಶಾಶ್ವತ ಅಲ್ಲ. ನಿಮಗೆ ನನ್ನ ಮೇಲೆ ಅನುಮಾನ ಇದೆ, ಖಂಡಿತವಾಗ್ಲೂ ಅದು ನ್ಯಾಯ ಅಂತಾನೆ ಅನಿಸುತ್ತೆ. ಯಾಕಂದರೆ ನಾನು ಜಿ.ಪಿ. ಪಾಟೀಲ್ ಮಗ. ಅಪ್ಪ ಹೇಳ್ತಿರೋ ಮಾತುಗಳು ಖಂಡಿತ ನಿಮ್ಗೆ ಆ ರೀತಿ ಭಾವನೆ ಬರುವ ಹಾಗೆ ಮಾಡಿದೆ. ಖಂಡಿತ ನಿಮ್ಗೆ ಒಂದಿನ ಗೊತ್ತಾಗುತ್ತೆ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಿಜವಾಗ್ಲೂ ನಾನು ನಿಮ್ಮನ್ನು ಪ್ರೀತಿ ಮಾಡಿದೆ ಅನ್ನೋದು. ಖಂಡಿತ ಅದನ್ನು ನಾನು ಪ್ರೂವ್ ಮಾಡ್ಕೊಂಡೇ ಮಾಡ್ಕೋತೀನಿ. ಜೊತೆಗೆ ನಿಮ್ಮ ಜೊತೆ ಯಾವತ್ತಿಗೂ ಕೂಡ ನಿಲ್ತೀನಿ, ಯಾವತ್ತೂ ನಾನು ನಿಮ್ಮ ಜೊತೆಯಾಗಿ ನಿಲ್ತೀನಿ ಹೊರತು ನಿಮ್ಮ ವಿರುದ್ಧವಾಗಿ ಎಂದೂ ಕೂಡ ನಿಲ್ಲೋದಿಲ್ಲ. ಜೊತೆಗೆ ಈ ಒಂದು ಪರಿಸ್ಥಿತಿ ಸಮಯ ಸರಿ ಹೋಗಬೇಕು, ಅಲ್ಲಿವರೆಗೂ ನಾನು ತಾಳ್ಮೆಯಿಂದ ಕಾಯ್ತೀನಿ ಭಾರ್ಗವಿ ಅವರೇ, ಎಂದೂ ಕೂಡ ನಾನು ನಿಮ್ಮನ್ನು ಬಿಟ್ಕೊಡೋ ಮಾತೇ ಇಲ್ಲ. ಜೊತೆಗೆ ಯಾವತ್ತಿದ್ರೂ ನೀವು ಈ ಮನೆ ಸೊಸೆ, ಈ ಮನೆಯಿಂದ ಹೋಗೋದಕ್ಕೂ ನಾನು ಬಿಡುವುದಿಲ್ಲ ಅಂತ ಹೇಳಿ ಅರ್ಜುನ ಭಾರ್ಗವಿ ಬಗ್ಗೆ ತನ್ನ ಮನಸ್ಸಲ್ಲಿರೋ ಮಾತುಗಳನ್ನ ಹೇಳ್ಕೊತಿದ್ದಾರೆ. ಜೊತೆಗೆ ನಾವು ಮೊದಲು ಎಷ್ಟು ಚೆನ್ನಾಗಿದ್ವಿ ಅಲ್ವಾ, ಪ್ರೀತಿ ಮಾಡಬೇಕಿದ್ರೆ ಎಷ್ಟು ಖುಷಿ ಖುಷಿಯಾಗಿರ್ತಾ ಇದ್ರಿ ನೀವು, ಆದರೆ ಇವತ್ತು ಎಲ್ಲ ಖುಷಿ ಕೂಡ ಮಾಯ ಆಗಿದೆ. ಖಂಡಿತವಾಗ್ಲೂ ಎಲ್ಲ ಕೂಡ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ, ಆ ವಿಶ್ವಾಸ ನನಗಿದೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಹತ್ತ ಕಡೆ ವಂದನ ಹುಚ್ಚಿ ಆಗ್ಬಿಟ್ಟಿದ್ದಾಳೆ. ಈ ಕಡೆ ಜೆ.ಪಿ. ಪಾಟೀಲ್ ಅಂಕಲ್ ಕೂಡ ನಂಗೆ ಮೋಸ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ವಿಕ್ಕಿ ಕೂಡ ಅಪ್ಪ ನೀವು ಮಾಡಿದ ಸರಿ ಇಲ್ಲ ಅಪ್ಪ ಅಂತ ಹೇಳ್ತಿದ್ದಾರೆ. ವಂದನ ಎಲ್ಲಿ ಅಂದಾಗ ರೂಮಲ್ಲಿ ಹತ್ಕೊಂಡು ಕೂತಿದ್ದಾಳೆ. ಅಂದಾಗ ಇಲ್ಲಿ ವಂದನ ರೂಮಿಗೆ ವಿಕ್ಕಿನ ಕರ್ಕೊಂಡು ಶಕ್ತಿ ಪ್ರಸಾದ್ ಹೋಗ್ತಾರೆ. ಅಲ್ಲಿ ಏನಾಯಿತು ಅಂತ ಕೇಳ್ತಿದ್ದಾರೆ. ಅಲ್ಲಿ ವಂದನ, ಅಲ್ಲಿ ನಿಜವಾಗ್ಲೂ ಜೆ.ಪಿ. ಅಂಕಲ್ ನನ್ನ ಪರ ಇರ್ತಾರೆ ಅಂದ್ಕೊಂಡೆ, ಆದರೆ ಭಾರ್ಗವಿ ಪರ ನಿಂತು ನಮ್ಮನ್ನೇ ಬೈದು ಕಳಿಸ್ಬಿಟ್ರು. ಆಮೇಲೆ ಮಾತು
ಜೊತೆಗೆ ನಿಜವಾಗ್ಲೂ ನನ್ಗೆ ಅರ್ಜುನ್ ಮೋಸ ಮಾಡಿಬಿಟ್ಟ. ಜೆ.ಪಿ. ಅಂಕಲ್ ಅರ್ಜುನನ್ನ ನನ್ನ ಜೊತೆ ಒಂದು ಮಾಡ್ತಾರೆ, ಅವ್ರು ಬೈಕಾದರೂ ಅರ್ಜುನ್ ನನ್ನ ಮದುವೆ ಆಗ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಜೆ.ಪಿ. ಅಂಕಲೇ ನಂಗೆ ಮೋಸ ಮಾಡಿಬಿಟ್ರು. ಅರ್ಜುನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ವಂದನ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ವಿಕ್ಕಿ ಕೂಡ, ಹೌದು ಅಪ್ಪ, ಜೆ.ಪಿ. ಅಂಕಲ್ ನಿಮ್ಮ ಹತ್ರನೇ ಬಂದು ಹೇಳಿ ನಮ್ಮ ಹತ್ರನೇ ಬೇರೆ ರೀತಿ ನಡ್ಕೊಂಡಿದ್ದಾರೆ, ಖಂಡಿತ ಅವರು ಕೂಡ ಭಾರ್ಗವಿನ ಒಪ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲ ಅಂದರೆ ಹೇಗೆ ಮನೆಗೆ ಸೇರಿಸ್ತಾ ಇದ್ರು, ಇಲ್ಲ ಅಂದರೆ ನಮಗೆ ಅವಮಾನ ಮಾಡಿ ಭಾರ್ಗವಿ ಪರ ಹೇಗೆ ನಿಂತ್ಕೋತಾ ಇದ್ರು. ಅದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಅವರು ಕೂಡ ನಮಗೆ ಮೋಸ ಮಾಡ್ತಿದ್ದಾರೆ ಅಂತಲೇ ಅನ್ನಿಸ್ತದೆ ಅಂತ ವಿಕ್ಕಿ ಹೇಳಿದಾಗ ಈ ಕಡೆ ಶಕ್ತಿ ಪ್ರಸಾದ್ ಅಂತೂ, ನಾನು ನಮ್ದವ್ರು ಏನಾದರೂ ನನಗೆ ಮೋಸ ಮಾಡಿದ್ರೆ ಖಂಡಿತ ನಾನು ಕೆಟ್ಟವನಾಗಬೇಕಾಗತ್ತೆ. ನನ್ನ ಬೆನ್ನಿಂದ ಚೂರಿ ಹಾಕ್ದವ್ನ ಯಾವುದೇ ಕಾರಣಕ್ಕೂ ನಾನು ಯಾರನ್ನ ಕೂಡ ಕ್ಷಮಿಸ್ದವನಲ್ಲ, ಯಾರನ್ನ ಕೂಡ ಬಿಟ್ಟವನಲ್ಲ ಅಂತ ಶಕ್ತಿ ಹೇಳ್ತಿದ್ದಾರೆ. ಆತ ಕಡೆ ಜೆ.ಪಿ ಕೂಡ ಹೌದು, ಶಕ್ತಿ ಜೊತೆ ಮಾತಾಡ್ತಕ್ಕೆ ಆಗಿಲ್ವಲ್ಲ ಅಂತ ಅಂದ್ಕೊಂಡಿದ್ದಾಗ ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡ್ತಾರೆ. ವಂದನಾ ಮನೆಗೆ ಬಂದಿದ್ಲು, ಅವಳಿಗೆ ವಿಷಯ ಗೊತ್ತಾಗಿದೆ, ಹೀಗೆ ಹೇಗಿದ್ದಾಳೆ ಅಂದಾಗ ಹೀಗೆ ಕಾಲ್ ಮಾಡ್ತಾ ಇದೆಯಾ ಜೆ.ಪಿ, ನೀನೇ ಕಾಲ್ ಮಾಡಲಿ ಅಂತ ಕಾಯ್ತಾ ಇದ್ದೆ, ನನಗೆಲ್ಲ ವಿಷಯ ಕೂಡ ಗೊತ್ತಾಗಿದೆ, ನನ್ನ ಮಕ್ಕಳಿಗೆ ಅವಮಾನ ಮಾಡಿ ಭಾರ್ಗವಿ ಪರ ನಿಂತಿದ್ಯಲ್ವಾ, ನನ್ನ ಹತ್ರ ಏನು ಅವಳು ಬ್ರೈನ್ ವಾಶ್ ಮಾಡ್ತೀನಿ, ಅರ್ಜುನಿಂದ ದೂರ ಮಾಡ್ತೀನಿ ಅಂತ ಹೇಳ್ದೆ, ನಿನ್ನ ಮಾತನ್ನು ನಾನು ನಂಬ್ಕೊಂಡು ಮೋಸ ಹೋದೆ ಅಂತ ಅನ್ನಿಸ್ತದೆ. ಏನು ನನ್ನ ಬೆನ್ನಿಗೆ ಚೂರಿ ಹಾಕಿ ನನಗೆ ಚೊಳ್ಳೆ ಹಣ್ಣು ತಿನ್ನಿಸ್ತಿದ್ಯಾ, ಏನು ಅಂದ್ಕೊಂಡಿದ್ಯಾ ನನ್ನ? ನನಗೇನು ಅಂತ ಗೊತ್ತಿದೆ ಅಲ್ವಾ? ನಾನೇನಾದರೂ ತಿರುಗಿಬಿದ್ರೆ ಯಾರನ್ನ ಕೂಡ ಉಳಿಸೋದಿಲ್ಲ, ನಿನ್ನನ್ನು ಕೂಡ ಅಷ್ಟೇ.
ಅರ್ಜುನ್ ಬೇರೆ ಹುಡುಗಿ ಜೊತೆ ಓಡಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಿತ್ತು ನಾನು ಮದುವೆಗೆ ಯಾಕೆ ಒಪ್ಕೊಂಡೆ ಗೊತ್ತಾ? ನನ್ನ ಮಗಳು ಕಾಲಲ್ಲಿ ತೋರಿಸಿದ್ದನ್ನು ಕೂಡ ನಾನು ಇಲ್ಲ ಅಂದವನಲ್ಲ. ಅಂಥದ್ರಲ್ಲಿ ನನ್ನ ಮಗಳು ಅರ್ಜುನ ಪ್ರೀತಿ ಮಾಡ್ತಿದ್ದೀನಿ, ಅರ್ಜುನೇ ಬೇಕು ಅಂದಾಗ ಬೇಡ ಅಂತ ಹೇಳ್ತೀನ? ನೀನು ಹೆದರಿಸೋ ಬೆದರಿಸೋ ಅವನನ್ನು ನನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡಿಸ್ತೀಯ ಅಂತ ಅಂದ್ಕೊಂಡೆ. ಆದರೆ ಇವಾಗ ನೋಡಿದ್ರೆ ಉಲ್ಟಾ ಹೊಡಿತಿದೆ. ಒಂದು ಮಾತನ್ನು ತಿಳ್ಕೊ, ಯಾವುದೇ ಕಾರಣಕ್ಕೂ ನೀನು ನನಗೆ ಉಲ್ಟಾ ಹೊಡೆದ್ರೆ ನಿನ್ನ ಕತೆ ಮುಗಿಯತ್ತೆ ಅಂತ ಹೇಳ್ತಾರೆ. ಅಯ್ಯೋ ಶಕ್ತಿ, ನೀನು ತಪ್ಪು ತಿಳ್ಕೊಳ್ತಿದ್ಯಾ, ನಾನು ಬಂದು ಮಾತಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಬೃಂದ ಅಲ್ಲಿಗೆ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ರ ಮಾವ ಅಂದಾಗ, ಏನು ನಿನಗೆ ಹೇಳಿ ಕೇಳಿ ಹೋಗ್ಬೇಕಾ ನಾನಿಲ್ಲಂದ ಅಂದಾಗ, ಅದು ಹಾಗಲ್ಲ ಮಾವ ಅಂದಾಗ, ಶಕ್ತಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾನೆ ಅಂತ ನಾನು ಬೈದು ಕಳಿಸ್ದೆ ಅಂತ, ಅದಕ್ಕೆ ಅದ್ರ ಬಗ್ಗೆ ಹೇಳೋಕೆ ಹೋಗ್ತಿದ್ದೀನಿ. ನಿನಗೆ ಗೊತ್ತಿಲ್ಲ ಶಕ್ತಿ ಎಂಥವನು ಅಂತ, ಖಂಡಿತ ಅವನೊಂದು ಕೆಲಸಕ್ಕೋಸ್ಕರ ಯಾರನ್ನ ಏನು ಬೇಕಿದ್ರು ಮಾಡ್ತಾನೆ ಅಂದಾಗ, ನೀವು ಹಾಗೆ ಅಲ್ವಾ ಮಾವ, ನೀವು ನಿಮ್ಮ ಕೆಲಸ ಸಾಧಿಸ್ಕೋಬೇಕು ಅಂದರೆ ಯಾರಿಗೆ ಏನು ಬೇಕಿದ್ರು ಮಾಡ್ತೀರಾ, ಮಕ್ಕಳು ಅಮ್ಮ ಅನ್ನೋದು ಕೂಡ ನೋಡೋದಿಲ್ಲ ಅಂತ ಬೃಂದ ಹೇಳ್ತಾಳೆ. ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗಬೇಕಾಗಿಲ್ಲ, ನೀವು ತಲೆ ತಗ್ಸಿ ಸೋತು ಅವ್ರ ಮುಂದೆ ನಿಂತ್ಕೋಬೇಕಾಗಿಲ್ಲ ಮಾವ, ನೀವು ನಿಮ್ಮ ಗತ್ತನ್ನು ಉಳಿಸ್ಕೊಳ್ಳೇಬೇಕಾಗತ್ತಾ, ನೀವು ಈ ರೀತಿ ನಿಮ್ಮ ಗತ್ತನ್ನು ಕಳ್ಕೊಂಡ್ರೆ ಹೆಂಗೆ, ನಾನು ಹೋಗಿ ಮಾತಾಡ್ತೀನಿ ಅಂತ ಬೃಂದ ಹೇಳ್ದಾಗ, ಏನು ಮಾತಾಡ್ತಿದ್ಯಾ ನೀನು? ನೀನು ಶಕ್ತಿ ಹತ್ರ ಮಾತಾಡ್ತೀಯ ಅಂದಾಗ, ಶಕ್ತಿ ಹತ್ರ ಮಾತಾಡ್ದೇ ಇರ್ಬೋದು ಶಕ್ತಿ ಅಂಕಲ್ ಹತ್ರ, ಆದರೆ ಅವ್ರ ಮಗಳು ವಂದನ ಹತ್ರ ಮಾತಾಡ್ತೀನಿ, ಅವಳನ್ನ ಹೇಗೆ ನನ್ನ ದಾರಿಗೆ ತಂದ್ಕೋಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಮಾವ ನನಗೆ, ಅವಳ ಹತ್ರ ನಾನು ಮಾತಾಡ್ತೀನಿ, ಅವಳು ಸರಿ ಹೋದರೆ ಖಂಡಿತ ಶಕ್ತಿ ಅಂಕಲ್ ಕೂಡ ಸರಿ ಹೋಗ್ತಾರೆ. ಇವತ್ತು ಕೋಪ ಮಾಡ್ಕೊಂಡಿರೋದೆ ಆ ವಂದನೆಯಿಂದ ತಾನೆ, ಅಂದಮೇಲೆ ವಂದನ ಸರಿ ಹೋದರೆ ಶಕ್ತಿ ಅಂಕಲ್ ಕೂಡ ಸರಿ ಹೋಗ್ತಾರೆ ಅಂದಾಗ ಸರಿ ಆಯಿತು ಹೋಗು ಅಂತ ಕಳಿಸ್ತಾರೆ. ಇತ್ತ ಕಡೆ ಭಾರ್ಗವಿ ಸಂಧ್ಯಾ ಫೋಟೋನ ತೆಗೆದು ಮನೇಲಿ ಹಾಕ್ತಾಳೆ. ಅಷ್ಟರಲ್ಲಿ ಬೃಂದ ವಾಪಸ್ ಮನೆಗೆ ಬರ್ತಾಳೆ. ಶ್ಯಾಮನ್ನ ಯಾರು ಫೋಟೋ ಹಾಕಿದ್ದು ಅಂತ ಕೇಳ್ತಿದ್ರೆ, ನಾನೇ ಫೋಟೋ ಹಾಕಿದ್ದು, ಕರೆಕ್ಟಾಗಿ ಗೆಸ್ ಮಾಡಿದ್ಯಾ, ಏನು ಅನ್ಕೊಂಬಿಟ್ಟ, ಸಂಧ್ಯಾ ಸಾವನ್ ಬಿಟ್ಬಿಟ್ಟ ನ್ಯಾಯ ಕೊಡಿಸೋದಿಲ್ಲ ಅಂತ ಅನ್ಕೊಂಡ್ಯಾ? ಈ ಭಾರ್ಗವಿ ಯಾವತ್ತೂ ಕೂಡ ಅನ್ಕೊಂಡಿದ್ದನ್ನು ಬಿಡೋಳಲ್ಲ. ಸಂಧ್ಯಾ ಸಾವಿಗೆ ನ್ಯಾಯ ಕೊಟ್ಟೇ ಕೊಡಿಸ್ತೀನಿ ನಾನು ಅಂತ ಹೇಳಿ ಚಾಲೆಂಜ್ ಹಾಕ್ತಿದ್ದಾಳೆ. ನಿಜವಾಗ್ಲೂ ಭಾರ್ಗವಿ ಮಾತನ್ನು ಕೇಳಿ ಅಲ್ಲೇ ತಂಡ ಹೊಡಿತಿದ್ದಾಳೆ ಬೃಂದ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಜೆಪಿನ ಕೂಡ ಮಕಾಡೆ ಮಲಗಿಸಿ ಮಣ್ಣು ಮುಕ್ಕಿಸ್ತಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಮುಂದಿನ ವಿಡಿಯೋ ನೋಡಿ.